ಪಂಕಜ್ ತನ್ನ ನಾಚಿಕೆಗೇಡಿನ ಕೆಲ್ಸ ಮಾಡ್ತಿರ್ತಾನೆ. ಇದನ್ನೆಲ್ಲ ಜನರು ಮರದ ಹಿಂದೆ ನಿಂತ್ಕೊಂಡು ನೋಡ್ಬಿಡ್ತಾರೆ. ಆ ಜನ ಎಲ್ಲ ಪೊರ್ಕೆ, ದೊಣ್ಣೆ, ಚಪ್ಪಲು ಎಲ್ಲ ಹಿಡ್ಕೊಂಡು ಅಂಗಡಿ ಹತ್ರ ಬರ್ತಾರೆ. ಕೆಲವರು ಅವನ್ಗೆ ಚಪ್ಲಿ ಹಾರ ಹಾಕಿ ಅವನ್ಗೆ ಹೊಡೆಯೋದಕ್ ಶುರು ಮಾಡ್ತಾರೆ. ಹಳ್ಳಿಯ ಮಾರುಕಟ್ಟೆಯಲ್ಲಿ ಪಂಕಜ್ನ ಪಕೋಡ ಅಂಗಡಿ ಇತ್ತು. ಪಕೋಡ ಅಂಗಡಿಯಲ್ಲಿ ವ್ಯಾಪಾರ ತುಂಬಾನೇ ಚೆನ್ನಾಗಾಗ್ತಿತ್ತು. ಒಂದಿನ ಸೀಮಾ ಮತ್ತೆ ರೀಮಾ ಪಂಕಜನ ಅಂಗಡಿ ಕಡೆ ನಡ್ಕೊಂಡು ಹೋಗ್ತಿರ್ತಾರೆ. ನಡಿ ರೀಮಾ, ಬೇಗ ನಡಿ. ಇವತ್ತು ಪಕೋಡ ಖಾಲಿ ಆಯ್ತು ಅಂದ್ರೆ ನಮಗ್ ತಿನ್ನೋದಕ್ಕೆ ಏನೂ ಸಿಗಲ್ಲ. ನನ್ಗಂತೂ ಬಾಯಲ್ಲಿ ನೀರ್ ಬರ್ತಿದೆ. ಪಕೋಡ ಸ್ಮೆಲ್ಲು ಇಲ್ಲಿವರೆಗೂ ಬರ್ತಿದೆ. ಆಹಾ, ಎಂತ ಸುವಾಸನೆ! ನನ್ಗನ್ಸತ್ತೆ ನಮಗ್ ಪಕೋಡ ಸಿಗತ್ತೆ. ಸೀಮಾ ಮತ್ತು ರೀಮಾ ಪಂಕಜನ ಅಂಗಡಿ ಬಂದು ತಲುಪ್ತಾರೆ. ಅವನ ಅಂಗಡಿಯಲ್ಲಿ ತುಂಬಾ ಜನ ಕ್ಯೂನಲ್ಲಿ ಕಾಯ್ತಿರ್ತಾರೆ. ರೀಮಾ ಹೇಳ್ತಾಳೆ, 2 ಪ್ಲೇಟ್ ಗೋಬಿ ಪಕೋಡ ಕೊಡಿ. ಏ, ಆಲೂದು ತಗೋ, ಇಲ್ಲಾಂದ್ರೆ ಖಾಲಿ ಆಗ್ಬಿಡುತ್ತೆ. ಅಣ್ಣ, ಒಂದ್ ಪ್ಲೇಟ್ ಆಲೂಗಡ್ಡೆದು ಕೊಡಿ.
ಎಲ್ಲ ಖಾಲಿ ಆಯ್ತು, ಬರೀ ಈರುಳ್ಳಿದಿದೆ.
ಕೊಡಣ್ಣ, ಈರುಳ್ಳಿದೆ ಒಂದ್ ಪ್ಲೇಟ್ ಕೊಡು. ರೀಮಾ ಮತ್ತು ಸೀಮಾ ತಗೊಂಡಿದ್ ಪಕೋಡ ಎಲ್ಲ ತಿಂದು ಖಾಲಿ ಮಾಡ್ತಾರೆ. ಪಕೋಡ ತಿಂದು ತುಂಬಾ ಖುಷಿ ಆಯ್ತು, ನಾಳೆ ಮತ್ತೆ ಬರ್ತೀವಿ. ಪಂಕಜ್ ಆ ದಿನದ ವ್ಯಾಪಾರ ಮುಗಿಸಿ ಮನೆ ಕಡೆ ಹೊರಡ್ತಾನೆ. ಹೇಗಿತ್ತು ಇವತ್ತು ವ್ಯಾಪಾರ?
ಇವತ್ತು ವ್ಯಾಪಾರ ಚೆನ್ನಾಗಾಯ್ತು, ಒಂದೇ ಒಂದು ಪಕೋಡನೂ ಉಳ್ದಿಲ್ಲ. ವ್ಯಾಪಾರ ಹೀಗೆ ನಡೆದ್ರೆ ಆದಷ್ಟು ಬೇಗ ಶ್ರೀಮಂತರಾಗ್ತೀವಿ.
ಪಂಕಜ್ ಹಣ ಎಣ್ಸೋದಿಕ್ಕೆ ಶುರು ಮಾಡ್ತಾನೆ.
400, 500, 1000, 2000, 5000. ಇವತ್ತು 5000 ದುಡ್ದಿದ್ದೀನಿ. ಈ ಸರಿ ದೀಪಾವಳಿ ಹಬ್ಬಕ್ಕೆ ನಿನ್ಗೆ ಬಳೆ ಮಾಡಿಸ್ಕೊಡ್ತೀನಿ.
ಬೇಡ ಬೇಡ ರೀ, ಆ ದುಡ್ಡು ಹಾಗೇ ಇರ್ಲಿ. ಮಾರ್ಕೆಟಲ್ಲಿ ದೊಡ್ಡ ಅಂಗಡಿ ಓಪನ್ ಮಾಡ್ಬೋದು. ದಿನೇ ದಿನೇ ಪಂಕಜ್ ಅಂಗಡಿಯಲ್ಲಿ ತುಂಬಾ ಚೆನ್ನಾಗಿ ವ್ಯಾಪಾರ ಆಗಿ ತುಂಬಾ ಹಣ ಮಾಡ್ತಿರ್ತಾನೆ. ಆದ್ರೆ ಅವನ್ಗೆ ದುರಾಸೆ ಬರೋದಿಕ್ ಶುರು ಆಗುತ್ತೆ. ಒಂದಿನ ಹೀಗೆ ಯೋಚನೆ ಮಾಡ್ತಾನೆ.
ಪಕೋಡಾಗಾಗ್ತಾ ಇರೋ ಖರ್ಚನ್ನ ಕಡಿಮೆ ಮಾಡಿದ್ರೆ ನಾನೀಗ ಏನ್ ದುಡಿತಾ ಇದ್ದೀನಿ ಅದಕ್ಕಿಂತ ಎರಡರಷ್ಟು ದುಡಿಬಹುದು.
ಕೆಲವೇ ದಿನಗಳಲ್ಲಿ ಪಂಕಜ್ ಕಡಿಮೆ ಬೆಲೆ ಎಣ್ಣೆ, ಕಡಿಮೆ ಕ್ವಾಲಿಟಿ ಕಡ್ಲೆ ಹಿಟ್ಟನ್ನ ಪಕೋಡ ಮಾಡೋದಕ್ಕೆ ಉಪಯೋಗಿಸ್ತಾನೆ.
ಈಗ ನನ್ ಕಮಾಯಿ ಇನ್ನೂ ಜಾಸ್ತಿ ಆಗುತ್ತೆ. ಹತ್ರದಲ್ಲಿ ಪಕೋಡ ಹಾಕೋರು ಯಾರೂ ಇಲ್ಲ. ಈ ಜನ ಎಲ್ಲ ನನ್ನ ಹತ್ರನೇ ಬಂದ್ ತಗೋಬೇಕು.
ಪ್ರತಿನಿತ್ಯದ ಹಾಗೆ ಇವತ್ತು ಕೂಡ ಅವನಂಗಡಿ ಎದುರುಗಡೆ ತುಂಬಾ ಜನ ಸೇರಿದ್ರು.
ನನ್ಗೊಂದ್ ಪ್ಲೇಟ್ ಆಲೂ ಪಕೋಡ ಕೊಡ್ತೀರಾ? ಮತ್ತೆ ನನ್ಗೆ 2 ಪ್ಲೇಟ್ ಈರುಳ್ಳಿ ಪಕೋಡ. ಹಾ, ಕೊಡ್ತೀನಿ ಕೊಡ್ತೀನಿ.
ಪಂಕಜ್ ದಿನೇ ದಿನೇ ತುಂಬಾ ಹಣ ಮಾಡ್ತಿದ್ದ. ಆದ್ರೆ ದುರಾಸೆನೂ ಜಾಸ್ತಿ ಆಗ್ತಿದ್ರಿಂದ ನಾಚಿಕೆಗೇಡಿನ ಕೆಲ್ಸ ಮಾಡೋದಿಕ್ಕೂ ಸಿದ್ಧವಾದ.
ನಾನ್ ಮಾಡಿದ ಉಪಾಯದ ಬಗ್ಗೆ ಯಾರಿಗೂ ಅನುಮಾನನೇ ಬರ್ಲಿಲ್ಲ. ಇನ್ಮೇಲೆ ಹೀಗೆ ಮಾಡೋಣ.
ಮರುದಿನ ಪಂಕಜ್ ಪಕೋಡ ಮಾಡೋದಿಕ್ಕೆ ತಯಾರಿ ಮಾಡ್ತಾನೆ.
ಪ್ರತಿದಿನ ಇದೇ ಕೆಲ್ಸ ಮಾಡಿ ಮಾಡಿ ಸಾಕಾಗೋಗಿದೆ. ಏನಾದ್ರೂ ಹೊಸ್ದಾಗ್ ಮಾಡ್ಬೇಕು. ಕೈಯಿಂದ ಆಲೂಗೆಡ್ಡೆ ಯಾರ್ ಹೆಚ್ಚ್ತಾರೆ? ನನ್ ಕಾಲಿದೆಯಲ್ಲ, ಇದರಿಂದ ರುಚಿ ಕೂಡ ಇನ್ನೂ ಹೆಚ್ಚಾಗತ್ತೆ.
ಪಂಕಜ್ ತನ್ನ ಕಾಲಿಂದನೇ ಆಲೂಗಡ್ಡೆನ ಕಲಿಸ್ತಾನೆ, ಅದ್ರಿಂದನೇ ಪಕೋಡ ಮಾಡ್ತಾನೆ.
ಆಲೂ ಪಕೋಡ ಮಾಡೋದಕ್ಕೆ ಸರಿ ಹೋಯ್ತು, ಆದ್ರೆ ಈರುಳ್ಳಿ ಮತ್ತೆ ಗೋಬಿ ಪಕೋಡಾಗೆ ಏನಾದ್ರೂ ಮಾಡ್ಬೇಕಲ್ಲ. ಇರ್ಲಿ, ಅದ್ರ ಬಗ್ಗೆ ನಾಳೆ ಯೋಚನೆ ಮಾಡೋಣ.
ಪಂಕಜ್ ಪಕೋಡ ಮಾರೋದಿಕ್ಕೆ ಶುರು ಮಾಡ್ತಾನೆ.
ನನ್ಗೆ ಒಂದ್ ಪ್ಲೇಟ್ ಆಲೂ ಪಕೋಡ ಕೊಡಿ.
ಪಂಕಜ್ ಒಂದ್ ಪ್ಲೇಟ್ ಆಲೂಗಡ್ಡೆ ಪಕೋಡ ಕೊಡ್ತಾನೆ.
ಆಲೂ ಪಕೋಡ ಏನಿವತ್ತು ತುಂಬಾನೇ ರುಚಿಯಾಗಿದೆಯಲ್ಲ, ಎಷ್ಟು ತಿಂದ್ರೂ ಸಾಕಾಗ್ತಾ ಇಲ್ಲ. ಹಾ ಹಾ, ಇವತ್ ನಾನು ಹೊಸ ಮಸಾಲೆ ಹಾಕಿದ್ದೀನಿ. ಈರುಳ್ಳಿ ಮತ್ತೆ ಗೋಬಿ ಪಕೋಡಾಗೂ ಹಾಕ್ತೀನಿ.
ನಂತರ ಮನೆಗ್ ಹೋಗಿ ರಜನಿ ಹತ್ರ ಎಲ್ಲ ವಿಷಯನೂ ಹೇಳ್ಕೊತಾನೆ. ಇದನ್ನ ಮೀನಾ ಕೇಳಿಸ್ಕೊತಾಳೆ. ನಿನ್ಗೆ ಹುಚ್ಚಿಗಿಚ್ಚ್ ಹಿಡ್ದಿಲ್ಲ ತಾನೇ? ದುಡ್ಡು ಬರ್ತಾ ಇದ್ದ ಹಾಗೂ ದುರಾಸೆ ಜಾಸ್ತಿ ಆಗಿದೆ. ಯಾರ್ಗಾದ್ರೂ ಈ ವಿಷ್ಯ ಗೊತ್ತಾದ್ರೆ ಅಷ್ಟೇ ನಿನ್ ಕತೆ.
ಅಮ್ಮ, ನೀನ್ ಇದನ್ನೆಲ್ಲ ಬಿಟ್ಟು ಸುಮ್ನೆ ದುಡ್ಡೆಣಸು.
ಅಮ್ಮ ಸರಿ ಹೇಳ್ತಿದ್ದಾರೆ. ಈ ರೀತಿ ಕೆಲ್ಸ ಯಾಕ್ ಮಾಡ್ತಿದ್ದೀರಾ? ಇದು ತುಂಬಾ ತಪ್ಪು.
ನೀವಿಬ್ರು ಸುಮ್ನೆ ನಿಮ್ ಕೆಲ್ಸ ನೋಡ್ಕೊಳ್ಳಿ, ನನಗೆ ಹೇಳ್ಕೊಡಕ್ ಬರ್ಬೇಡಿ.
ಮರುದಿನ ಮತ್ತೆ ಅದೇ ರೀತಿ ಮಾಡ್ತಾನೆ. ಆಲೂಗಡ್ಡೆ ಪಕೋಡಾಗೆ ಈರುಳ್ಳಿ ಪಕೋಡ, ಗೋಬಿ ಪಕೋಡ ಎಲ್ಲವನ್ನು ಕಾಲಲ್ಲೇ ಕಲ್ಸಿ ಪಕೋಡ ಮಾಡಿ ಜನ್ರಿಗೆ ಮಾರ್ತಾನೆ.
ಇವತ್ ಕೆಲ್ಸ ಮಾಡಿ ಮಜಾ ಸಿಕ್ತು. ಇನ್ಮೇಲೆ ಇದೇ ರೀತಿ ಮಾಡ್ತೀನಿ. ಕೈ ಕೆಸರಾದ್ರೆ ಅಲ್ಲ, ಕಾಲ್ ಕೆಸರಾದ್ರೆ ಬಾಯಿ ಮೊಸರು. ನಾನ್ ಮಾಡೋ ಪಕೋಡನ ತಿನ್ನಿ, ಮತ್ತೆ ಮತ್ತೆ ನನ್ ಹತ್ರನೇ ಬನ್ನಿ.
ಪಂಕಜ್ನ ಅಂಗಡಿ ಹತ್ರ ಜನಸಾಗರವೇ ತುಂಬಿರುತ್ತೆ. ಅವ್ನ್ ಕಾಲಲ್ ಕಲ್ಸಿದ್ ಪಕೋಡ ತಿಂದು ಜನರು ರುಚಿಯಾಗಿದೆ ಅಂತ ಹೇಳ್ತಿದ್ದಾರೆ.
ಎಷ್ಟು ಅದ್ಭುತವಾಗಿದೆ ಈ ಪಕೋಡ! ಪಿಜ್ಜಾ, ಬರ್ಗರ್ ಎಲ್ಲ ಇದ್ರ ಮುಂದೆ ಏನೂ ಇಲ್ಲ.
ಪಂಕಜ್ ಸ್ವಲ್ಪ ಕೂಡ ಸುಧಾರ್ಸೋದೇ ಇಲ್ಲ. ಮೀನಾ ಆ ಕೆಲ್ಸ ಮಾಡ್ಬೇಡಿ, ತಪ್ಪು ಅಂತ ಹೇಳಿದ್ರು ಇವನ್ ಮಾತ್ರ ಅದೇ ಕೆಲ್ಸ ಮಾಡ್ತಿದ್ದ. ಒಂದಿನ ಅವ್ನ್ ಹೀಗೆ ಕಾಲಲ್ ಕಲ್ಸ್ತಿರೋದ್ನ ರೀಮಾ ಮತ್ತೆ ಸೀಮಾ ನೋಡ್ಬಿಡ್ತಾರೆ. ಇವನು ಪಕೋಡ ಅಂಗಡಿ ಪಂಕಜ್ ಅಲ್ವಾ? ಛೀ ಛೀ ಛೀ, ಕಾಲಲ್ ಕಲ್ಸ್ತಿದಾನೆ ನೋಡು ರೀಮಾ. ಹೌದು, ಅದೇ ಪಕೋಡ ಅಂಗಡಿಯವನು. ನನ್ಗಂತೂ ವಾಂತಿನೇ ಬರ್ತಿದೆ. ಇವನ್ ಕಾಲೆಲ್ಲ ಇಷ್ಟ್ ದಿನ ಮಸಾಲೆ ಮಾಡಿದ್ದು ಇದ್ರಿಂದಾನೇ ಪಕೋಡನ. ನನ್ಗಂತೂ ತಿಂದಿರೋದೆಲ್ಲ ಆಚೆ ಬರೋ ತರ ಆಗ್ತಿದೆ. ಇವನ್ ಮಾಡ್ತಾ ಇರೋ ಕೆಲ್ಸ ಊರವ್ರಿಗೆಲ್ರಿಗೂ ಗೊತ್ತಾಗ್ಬೇಕು. ಬಾ. ಸೀಮಾ ಮತ್ತು ರೀಮಾ ಪಂಕಜ್ ಹತ್ರ ಹೋಗಿ ಬೈಯೋದಿಕ್ ಶುರು ಮಾಡ್ತಾರೆ. ನಿನಗ್ ಸ್ವಲ್ಪನೂ ಮರ್ಯಾದೆ ಇಲ್ವಾ? ಜನ್ರ ಆರೋಗ್ಯದ ಜೊತೆ ಆಟ ಆಡ್ತಾ ಇದೀಯಾ?
ಅದು ನೀವ್ ಏನ್ ಹೇಳ್ತಾ ಇದ್ದೀರಾ?
ಒಳ್ಳೆಂತರ ನಾಟಕ ಮಾಡ್ಬೇಡ. ನೀನ್ ಮಾಡ್ತಾ ಇದ್ ಕೆಲ್ಸನ ನಾವೇ ನೋಡಿದೀವಿ.
ಇಲ್ಲ ಇಲ್ಲ, ನೀವೇನೋ ನನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ. ನಾನ್ ಆ ಥರ ಯಾವತ್ತೂ ಮಾಡೋದಿಲ್ಲ. ನಾನ್ ಬಡವ ಇರ್ಬೋದು, ಆದ್ರೆ ನೀವು ನನ್ ಮೇಲೆ ಸುಮ್ನೆ ಆರೋಪ ಹೊರಿಸ್ತಿದ್ದೀರಾ. ನಾನ್ ಯಾವ ತಪ್ಪು ಮಾಡಿಲ್ಲ.
ಸೀಮಾ ಮತ್ತೆ ರೀಮಾ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಪಂಕಜು ಅವನ್ ಕಣ್ಣೀರ್ನ ಒರ್ಸ್ಕೊಂಡು ಖುಷಿ ಆಗ್ತಾನೆ.
ನೀವಿಬ್ರು ನಂಗೆ ಏನು ಮಾಡಕ್ಕಾಗಲ್ಲ. ನಾನಾಗ್ಲೇ ಎಷ್ಟ್ ಜನಕ್ ನೀರ್ ಕುಡ್ಸಿದೀನಿ ಗೊತ್ತಾ? ನಿಮ್ಗಿನ್ನೂ ನನ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ.
ಇಲ್ಲಿ ರೀಮಾ ಮತ್ತೆ ಸೀಮಾ ಹೀಗ್ ಮಾತಾಡ್ಕೋತಾರೆ. ಅವ್ನ್ ಮೊಸಳೆ ಕಣ್ಣೀರ್ ಹಾಕಿದ್ರೆ ಯಾರ್ಗೂ ಗೊತ್ತಾಗಲ್ಲ ಅನ್ಕೊಂಡಿದಾನಾ? ಇವನ್ಗಂತೂ ಬುದ್ಧಿ ಕಲ್ಸ್ದೆ ಬಿಡಲ್ಲ ನಾನು, ಬುದ್ಧಿ ಕಲ್ಸೇ ಕಲ್ಸ್ತೀನಿ. ಮರುದಿನ ರೀಮಾ ಮತ್ತೆ ಸೀಮಾ ತಮ್ ಜೊತೆಗೆ ಕೆಲವು ಜನರನ್ನ ಕರ್ಕೊಂಡು ಪಂಕಜ್ ಅಂಗಡಿ ಹತ್ರ ಹೋಗ್ತಾರೆ. ಅವರೆಲ್ಲ ದೂರದಲ್ಲಿ ನಿಂತ್ಕೊಂಡು ಪಂಕಜ್ ಮಾಡ್ತಿದ್ದ ನಾಚಿಕೆಗೇಡಿನ ಕೆಲ್ಸ ನೋಡ್ತಾರೆ. ಆಗ ಪಂಕಜ್ ಹೇಳ್ತಾನೆ,
ಈ ತರ ಮಾಡೋದನ್ನ ಯಾರ್ ತಾನೇ ನೋಡಕ್ ಸಾಧ್ಯ? ಏನೋ ಕಂಡ್ ಹಿಡ್ದಿದೀವಿ ಅಂತ ನನ್ಗೆ ಹೇಳಕ್ ಬರ್ತಾರೆ.
ಪಂಕಜ್ ಅವ್ನ್ ಮಾಡ್ತಿದ್ದ ಕೆಲ್ಸನ ಮಾಡ್ತಾನೆ ಇದ್ದ. ಆ ಜನ್ರೆಲ್ಲ ಅವ್ನ್ ಮಾಡ್ತಿದ್ದ ಕೆಲ್ಸನ ನೋಡಿ ಕೈಯಲ್ಲಿ ಪೊರ್ಕೆ, ಚಪ್ಲಿ, ದೊಣ್ಣೆ, ಕಲ್ಲು ಎಲ್ಲ ಹಿಡ್ಕೊಂಡು ಅವ್ನ್ ಅಂಗಡಿ ಹತ್ರ ಹೋಗ್ತಾರೆ. ಪಂಕಜ್ ಆ ಜನ್ರ ಕೈಯಲ್ಲಿ ಇದ್ದ ಆಯುಧಗಳನ್ನ ನೋಡಿ ಹೆದರ್ಕೋತಾನೆ. ಕೆಲವರು ಅವನನ್ನ ಅಂಗಡಿಯಿಂದ ಹೊರಗೆಳ್ಕೊಂಡೋಗಿ ಹೀಗ್ ಹೇಳ್ತಾರೆ.
ಈ ತರ ಕೆಲ್ಸ ಮಾಡೋದಿಕ್ಕೆ ನಿನ್ಗೆ ಸ್ವಲ್ಪ ಸಹ ನಾಚಿಕೆ ಆಗ್ಲಿಲ್ವಾ? ಆದ್ರೆ ನಾನ್ ಏನ್ ಮಾಡ್ದೆ ಅಂತ?
ಆ ಜನ್ರು ಅವನಿಗೆ ಚಪ್ಲಿ ಹಾರ ಹಾಕಿ ಚೆನ್ನಾಗ್ ಹೊಡಿಯೋದಿಕ್ ಶುರು ಮಾಡ್ತಾರೆ. ಅವರೆಲ್ಲ ಹೊಡೆದಿದ್ ಏಟಿಗೆ ಅವನು ನೆಲದ ಮೇಲೆ ಬಿದ್ದ್ಬಿಡ್ತಾನೆ.
ಇವನ್ ಜೀವ ತೆಗಿಬೇಕು ಅನ್ನಿಸ್ತಿದೆ.
ಅಷ್ಟ್ರಲ್ಲಿ ಪಂಕಜನಮ್ಮ ಮೀನಾ ಅಲ್ಲಿಗೆ ಓಡೋಡಿ ಬರ್ತಾಳೆ. ಕೈ ಮುಗ್ದು ಅಲ್ಲಿನ ಜನ್ರತ್ರ ಹೀಗ್ ಹೇಳ್ತಾಳೆ, ಅಯ್ಯೋ, ನನ್ ಮಗನ ಹೊಡಿಬೇಡಿ, ಬೇಕಾದ್ರೆ ನನ್ಗ್ ಹೊಡೀರಿ. ಅವನಿನ್ಮೇಲೆ ಈ ತರ ತಪ್ಪು ಮಾಡ್ದೇ ಇರೋ ತರ ನಾನ್ ನೋಡ್ಕೋತೀನಿ. ದಯವಿಟ್ಟು ಒಬ್ಬ ತಾಯಿಯಾಗಿ ಮಗನ್ ಜೀವದ ಭಿಕ್ಷೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ ಮಗನ್ ಹೊಡಿಬೇಡಿ.
ಸರಿ, ನೀವ್ ಹೇಳ್ತಾ ಇದೀರಾ ಅಂತ ಬಿಡ್ತೀವಿ. ಈಗ್ಲೇ ಇವನ್ನ ಕರ್ಕೊಂಡು ಹಳ್ಳಿ ಬಿಟ್ಟು ಹೊರಟೋಗಿ. ಇನ್ನೊಂದ್ಸರಿ ಏನಾದ್ರೂ ಇವನ್ ಈ ತರ ಕೆಲ್ಸ ಮಾಡಿ ಸಿಕ್ಕಾಕೊಂಡ್ರೆ ಇವನ್ ಜೀವ ಖಂಡಿತ ಉಳಿಯಲ್ಲ.
ಮೀನಾ ಪಂಕಜ್ನ ತಕ್ಷಣ ಮನೆಗೆ ಕರ್ಕೊಂಡ್ ಹೋಗ್ತಾಳೆ ಮತ್ತೆ ಹೇಳ್ತಾಳೆ, ನಾನ್ ನಿನ್ಗೆ ತುಂಬಾ ಬುದ್ಧಿ ಹೇಳಿದ್ದೆ, ನೀನ್ ಒಂದೇ ಒಂದ್ ಮಾತು ಕೇಳಿಲ್ಲ. ನಿನ್ ಇವತ್ತಿನ ಈ ಸ್ಥಿತಿಗೆ ನೀನೇ ಕಾರಣ. ನಿನ್ನಿಂದಾಗಿ ನಮ್ಮನೇನ ನಾವು ಬಿಡೋ ಹಾಗಾಯ್ತು. ಮೀನಾ ಪಂಕಜ್ ಮತ್ತೆ ರಜನಿ ಜೊತೆ ಆ ಊರನ್ನೇ ಬಿಟ್ಟು ಬೇರೆ ಕಡೆ ಹೋಗ್ಬಿಡ್ತಾಳೆ. ಅದಕ್ಕೆ ಹೇಳೋದು ಅತಿ ಆಸೆ ಗತಿಗೇಡು ಅಂತ. ಸ್ನೇಹಿತ್ರೆ, ವಿಡಿಯೋ ನೋಡಿದ್ರಾ? ವಿಡಿಯೋ ನೋಡಿದ್ಮೇಲೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ನ ಮರಿಬೇಡಿ. ಆಗ ನಿಮ್ಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಕೂಡ್ಲೇ ಸಿಗುತ್ತೆ. Take care. ಸ್ನೇಹಿತ್ರೆ, ವಿಡಿಯೋ ನೋಡಿದ್ರಾ? ವಿಡಿಯೋ ನೋಡಿದ್ಮೇಲೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ನ ಮರಿಬೇಡಿ. ಆಗ ನಿಮ್ಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಕೂಡ್ಲೇ ಸಿಗುತ್ತೆ. Take care.